ಎಲ್ಲ ವಿಷಯಕ್ಕೂ ನಮಸ್ಕಾರ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಏನಪ್ಪ ಅಂದರೆ ಇವತ್ತು ಮರಿಗಳು ಯಾಕೆ ಉಚ್ಕೋತವೆ ಮತ್ತು ಮರಿಗಳು ನೀವು ಎಷ್ಟು ನೀಟಾಗಿ ಕೊಟ್ಟಿಗೆನ ಇಟ್ಟರೆ ಉತ್ತಮವಾಗಿರುತ್ತೆ. ಆಮೇಲೆ ಎಲ್ಲ ನಾನು ಸುಮಾರು ಜನ ನೋಡಿದ್ದೀನಿ ಕಲ್ಲು ಹಾಸಿರ್ತಾರೆ, ಕಲ್ಸೋತಿ ಎಲ್ಲ ಕರೆಕ್ಟಾಗಿ ಸಿಮೆಂಟ್ ಹಾಕಿರಲ್ಲ. ಸರ್ ಕೇಳಿದರೆ ಗಾರ್ಡನ್ ಬಂದಿಲ್ಲ, ಅವ್ರು ಬಂದಿಲ್ಲ, ಇವ್ರು ಬಂದಿಲ್ಲ ಅಂತ ಕಾರಣಗಳು ಹೇಳ್ಬಾರ್ದು. ಗಾರ್ಡನ್ ಏನು ಅದೇನು ಭಾರಿ ರಿಸ್ಕಿನ ಕೆಲಸ ಅಲ್ಲ. ನೋಡಿ ಇವೆಲ್ಲ ತೂತಾ ಇರ್ತವೆ, ಹಿಂಗೆ ತೂತಾ ಇರ್ತವೆ, ಅಲ್ಲಿ ನೀರು ನಿಂತ್ಕೊತದೆ ನೋಡಿ, ಅದು ಗೂಡ್ದು ನೋಡಿ ಅದೆಲ್ಲ ಹಂಗೆ. ಮತ್ತೆ ಬಂದು ಇಲ್ಲೂ ತೋರಿಸ್ತೀನಿ ನೋಡಿ, ಹಿಂಗೆಲ್ಲ ಹಂದಿಗಳು ಕೀಳ್ತಾ ಇರ್ತವೆ. ಮತ್ತೆ ನೋಡಿ ಇಲ್ಲಿ ಇಲ್ಲೂ ಹಂಗೆ ಆಗೈತೆ, ಹಂದಿಗಳು ಕೀಳ್ತಾ ಇರ್ತವೆ. ಇವನ್ನೆಲ್ಲ ಕೀಳ್ದಂಗೆ ನೀಟಾಗಿ ಮೇಂಟೈನ್ ಮಾಡಬೇಕು. ಮೇಯ್ನಾಗಿ ಫಸ್ಟ್ ಆಫ್ ಆಲ್ ನೀಟಾಗಿ ಮೇಂಟೈನ್ ಮಾಡಬೇಕು ಅಂದರೆ ಏನಪ್ಪ ಅಂದರೆ ನೀಟಾಗಿ ಮಾಮೂಲಿ ಗಾರೆ ಕಲ್ಸ್ಕೊಳ್ಳಿ, ಲೈಟಾಗಿ ಗಾರೆ ಕಲ್ಸ್ಕೊಳ್ಳಿ. ಇದೇನು ಮಾಮೂಲಿ ರಿಸ್ಕ್ ಕೆಲಸನೇ ಅಲ್ಲ, ಸಖತ್ ಈಸಿ ಕೆಲಸ. ನೀವೇ ಗಾರೆ ಕಲ್ಸ್ಕೊಂಡು ಅದರಲ್ಲಿ ಫಿಲ್ ಫಿಲ್ ಮಾಡಿಬಿಟ್ರೆ ಆಯಿತು. ಫಿಲ್ ಫಿಲ್ ಮಾಡಿಬಿಟ್ಟು ಅದ್ರ ಮೇಕೆ ಬ್ರಷ್ ಹೊಡೆದ್ಬಿಡಿ. ಮಾಮೂಲಿ ಬ್ರಷ್ ಹೊಡೆಯೋದು ತೋರಿಸ್ತೀನಿ ಯಾವ ಥರ ಬ್ರಷ್ ಹೊಡೆಯೋದು ಅಂತ. ಆ ಬ್ರಷ್ ಹೊಡೆದ್ಬಿಟ್ರೆ ಆಯಿತು. ಹಂದಿಗಳು ನೀವು ಊಟದಲ್ಲಿ ಇಲ್ಲ ಊಟ ಅಲ್ಲೇ ನೀವು ಮೇವು ಹಾಕ್ತೀರಾ, ಮೇವು ಹಾಕೋದು ಅಂದರೆ ನೀವು ಫೀಡ್ ಹಾಕಿದ್ರೆ ಪರವಾಗಿಲ್ಲ, ಆದಷ್ಟು ಕಂಟ್ರೋಲ್ ಬರುತ್ತೆ ಬೇದಿ. ಅದರಲ್ಲಿ ಏನಪ್ಪ ಅಂದ್ರೆ ಈ ಥರ ಗೂಡುಗಳಿದ್ದು ನೀವು ಮುಸ್ರೆ ಹಾಕೋದ್ರಿಂದ ಅಲ್ಲೇ ಹುಳ ಆಗೋದಾಗಿರ್ಬೋದು, ಮತ್ತು ಅವೇ ನೀರನ್ನು ಹಂದಿ ಕುಡಿತವೆ, ಮತ್ತು ಅದೇ ನೀರನ್ನು ಮರಿಗಳು ಕುಡಿತವೆ. ಆ ಗೂಡಲ್ಲಿ ಹಂಗೆ ತೂತಗಳು ಬಿಟ್ಕೊಂಡ್ರೆ ನೀವು ಮರಿಗಳೆಲ್ಲ ಕುಡಿದು ಬೇದಿ ಆಗೋದು ಜಾಸ್ತಿ ಆಯ್ತದೆ. ನಿಮಗೆ ಒಂದೊಂದೇ ಕಾಯಿಲೆಗಳು ಜಾಸ್ತಿ ಆಯ್ತಾ ಹೋಯ್ತವೆ, ನಿಮ್ಗೆ ಗೊತ್ತಾಗಲ್ಲ ಫಸ್ಟು, ಆಮೇಲೆ ಆಮೇಲೆ ಗೊತ್ತಾಗುತ್ತೆ ನಿಮಗೆ ಏನಕ್ಕೆ ಹಿಂಗಾಯ್ತದೆ ಅಂತ ಯೋಚನೆ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ನೀವು ಗೂಡುಗಳಲ್ಲೆಲ್ಲ ತೂತ ಬಿಟ್ಕೊಂಡ್ರೆ ಗಲೀಜಾಗ್ಬಿಡುತ್ತೆ, ಗೂಡೆಲ್ಲ ಗಲೀಜಾಗುತ್ತೆ, ಮರಿಗಳು ಬೇದಿ ಆಗೋದು, ಮತ್ತೆ ಅವಕ್ಕೆ ಕಾಲು ಉತ್ಕೊಳ್ಳೋದು, ಇದರೆಲ್ಲ ಬರುತ್ತೆ. ಅವೆಲ್ಲ ಬರೋದೆಲ್ಲ ಗಲೀಜಿಂದಲೇ. ನಾನು ಸುಮಾರು ಫಾರಮಲ್ಲೂ ನೋಡಿದೀನಿ, ನನ್ನ ಫಾರಮಲ್ಲೂ ನೋಡಿದೀನಿ. ನೀಟಾಗಿರೋ ಗೂಡಲ್ಲಿ ಹೆಂಗ್ ಬರ್ತದೆ ಮರಿಗಳು, ನೀಟಾಗಿರೋ ಗೂಡದಲ್ಲೇ ಹೆಂಗ್ ಬರಲ್ಲ ಅಂತ ಬನ್ನಿ ತೋರಿಸ್ತೀನಿ ನೋಡಿ. ಈ ಗೂಡು, ಈ ಗೂಡು ಮರಿ ಗೂಡಲ್ವಾ ನೋಡಿ ಎಷ್ಟು ನೀಟಾಗೈತೆ. ಎಲ್ಲಾರು ಒಂದು ತೂತ ಐತಾ, ನೀರು ನಿಂತೈತಾ? ನೀಟಾಗಿ ಹಿಂಗೆ ಅಚ್ಚುಕಟ್ಟಾಗಿ ಇಟ್ಕೊಂಡ್ರೆ ಗೂಡನ್ನ ಯಾವುದೇ ಬೇದಿ ಆಗಲ್ಲ, ಮತ್ತೊಂದಾಗಲ್ಲ. ಇದು ಪಕ್ಕದ ಗೂಡು. ನೀವು ಮರಿ ತೆಗೆದ ತಕ್ಷಣನೇ ಮಾಡ್ಬೇಕಾದ ಕೆಲಸ ಆ ಗೂಡುಗಳು ಮುಚ್ಕೊಳ್ಳೋದು. ಆ ಗೂಡುಗಳೆಲ್ಲ ಮುಚ್ಕೋಬೇಕು. ಗೂಡೆಲ್ಲ ಮುಚ್ಕೊಂಡಾದ್ಮೇಲೆ ಇದೇ ಗೂಡಿದೆಯಾ ನೀಟಾಗಿ ಬ್ಲೀಚಿಂಗ್ ಪೌಡರ್ ಹಾಕೊಂಡು ತೊಳ್ಕೊಬೇಕು ಈ ಗೂಡನ್ನ. ಬ್ಲೀಚಿಂಗ್ ಪೌಡ್ರ್ ಇವಾಗ ಸಿಗೇ ಸಿಗುತ್ತೆ, ಎಲ್ಲ ಕಡೆನೂ ಸಿಗುತ್ತೆ. ನೀವು ರೇಷ್ಮೆ ಎಲ್ಲಿ ಅಂಗಡಿಗಳು ಇರ್ತವೆ ಅಲ್ಲಿ ಹೋದ್ರೆ ಅದ್ಭುತವಾಗಿರೋ ಒಳ್ಳೆ ಬ್ಲೀಚಿಂಗ್ ಪೌಡ್ರ್ ಸಿಗುತ್ತೆ, ಎಲ್ಲ ಥರ ಸಿಗಲ್ಲ. ಅದು ರೇಷ್ಮೆದಾಗಿರ್ಬೇಕು, ಅದು ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಉತ್ಕೃಷ್ಟವಾದ ಬ್ಲೀಚಿಂಗ್ ಪೌಡರ್ ಇರುತ್ತೆ. ಅದರಲ್ಲಿ ಹುಳ ಹಪ್ಪೆ ಏನು ಬದುಕಲ್ಲ, ಆ ಥರ ಸತ್ತೋಯ್ತವೆ. ಆ ಬ್ಲೀಚಿಂಗ್ ಪೌಡ್ರಲ್ಲಿ ನೀಟಾಗಿ ತೊಳೆದು ಬಿಡೋದು ಗೂಡ. ಯಾಕೆಂದ್ರೆ ನೆಕ್ಸ್ಟ್ ಪೀಳಿಗೆಗೆ ಇಲ್ಲಿ ಮರಿಗಳು ಹಾಕ್ತೀವಲ್ಲ, ಈ ಮರಿ ಇರುತ್ತೆ ಇರೋ ಡಿಸೀಸ್ಗಳು ಆ ಮರಿಗೆ ಅಂಟಂಗಿರ್ಲಿ ಅಂತ. ಈ ಮರಿಗಳಲ್ಲಿ ಫಸ್ಟ್ ಹಾಕಿರೋ ಮರಿಗಳಲ್ಲಿ ಡಿಸೀಸು ಅವು ಇವು ಚರ್ಮದ ಕಾಯಿಲೆ ಮತ್ತು ಇನ್ನೊಂದು ಪ್ರಾಬ್ಲಮ್ಗಳು ಇರ್ತವೆ. ಆ ಒಂದೊಂದು ಬೇರೆ ಗಳಿಗೆ ಬರಬಾರ್ದು, ಮತ್ತೆ ಬೇರೆ ಮರಿಗಳು ಹಾಕ್ತೀರಿ ಇದೇ ಜಾಗಕ್ಕೆ ಅನ್ಕೊಳ್ಳಿ, ಆಗ ಬೇರೆ ಮರಿಗಳಿಗೆ ಅದು ಅಂಟಲ್ಲ. ಅಂಟಂಗೆ ನೀವು ಮೇಂಟೈನ್ ಮಾಡಬೇಕು.
ಅಂಟಾಗಿ ಮೇಂಟೈನ್ ಮಾಡಿದ್ರೆ ಅಷ್ಟು ಮಾಡಿದ್ರೆ ಸಾಕು. ನೀವು ಬ್ಲೀಚಿಂಗ್ ಪೌಡ್ರ್ ಹಾಕಿ ತೊಳೆದಾದ್ಮೇಲೆ ನೆಕ್ಸ್ಟು ನೆಕ್ಸ್ಟ್ ಪ್ರಿಪ್ರೇಷನ್ ಇನ್ನೇನಿಲ್ಲ. ನೀವು ಸುಣ್ಣ, ಮಾಮೂಲಿ ಸುಣ್ಣ ಸಿಕ್ಕೇ ಸಿಗುತ್ತೆ ನಿಮಗೆ, ಸುಣ್ಣದ ಅಂಗಡಿ ಬರೋ ಸುಣ್ಣ ಸಿಗುತ್ತೆ. ಅದು ನೀಟಾಗಿ ಕಲಿಸ್ಕೊಬಿಟ್ಟು ಸುಣ್ಣನ ನೀಟಾಗಿ ಪ್ರತಿಯೊಂದು ಈ ಗೋಡೆಗೆಲ್ಲ ಪೂರ್ತಿ ಹೊಡಿಬೇಕು. ಒಂದು ಸತಿ ನೀವು ಒಂದೇ ಚೇಂಜ್ ಮಾಡಿದ್ರೆ ಇಷ್ಟು ಕೆಲಸಗಳನ್ನ ನೀವು ಮಾಡ್ತಾ ಹೋದರೆ ನಿಮಗೆ ತುಂಬ ಒಳ್ಳೆಯದಾಗಿ ಮರಿಗಳು ಬರ್ತವೆ, ಮರಿಗಳು ಚೆನ್ನಾಗಿರ್ತವೆ, ಮರಿಗಳಿಗೆ ಕಾಯಿಲೆ ಕಮ್ಮಿ ಆಗುತ್ತೆ, ಡಿಸೀಸ್ಗಳು ಕಮ್ಮಿ ಆಯ್ತವೆ. ಇಂಥದ್ದೆಲ್ಲ ಮೇಂಟೈನ್ ಮಾಡಿ ನೀವು ಗೂಡುಗಳಲ್ಲಿ. ಆಮೇಲೆ ಗೂಡನ್ನ ಮಾಡಿಸೋರು ಹೊಸ್ದಾಗಿ ಮಾಡಿಸೋರು, ಹೊಸ್ದಾಗಿ ಗೂಡು ಮಾಡಿಸ್ತಿರಲ್ಲ ಅವ್ರು ಏನಪ್ಪ ಅಂದ್ರೆ ಕಲ್ಲನ್ನೇ ಉಪಯೋಗಿಸಿ, ಬೇರೆ ಏನು ಉಪಯೋಗಿಸ್ಬೇಡಿ. ನಂಗೆ ಸುಮಾರು ಜನ ಕೇಳ್ತಾರೆ, ಅಣ್ಣ ಇದೇನು ಉಪಯೋಗಿಸಿದ್ರೆ ಒಳ್ಳೇದಣ್ಣ, ಹೆಂಗಣ್ಣ ಅಂತ. ಅವ್ರಿಗೆ ನಾನು ಹೇಳ್ತೀನಿ, ಕಲ್ಲನ್ನೇ ನಾನು ಕಲ್ಲನ್ನೇ ಉಪಯೋಗಿಸಕ್ಕೆ ಹೇಳ್ತೀನಿ. ಕಲ್ಲನ್ನ ಏನಕ್ಕೆ ಉಪಯೋಗಿಸ್ಬೇಕಂದ್ರೆ ಗಾರೆ ಆದ್ರೆ ನೋಡಿ, ಈಗ ನೀವು ಇಲ್ಲೆಲ್ಲ ಕಿತ್ತಾಕ್ಯಾವಲ್ಲ ಅವೆಲ್ಲ ತೋರಿಸ್ತೇನೆ ನಿಮಗೆ. ಆ ಕಿತ್ತಾಕಿರೋವೆಲ್ಲ ಗಾರೆನೇ, ಮತ್ತಿನ್ನೇನಿಲ್ಲ. ಈಗ ನಾವು ಎಲ್ಲಿ ಕಲ್ಲಾಕಿದೀವಿ ಅಲ್ಲಿ ಕಿತ್ತಾಕಿರಲ್ಲ, ಆ ಗಾರೆನ ಕಿತ್ತಾಕ್ಬಿಟ್ಟಿರ್ತೇವೆ. ಅದಕ್ಕೆ ಆ ಗಾರೆನ ಗಾರೆ ಇರೋ ಜಾಗನ ಕಮ್ಮಿ ಮಾಡಬೇಕು, ಕಲ್ಲನ್ನ ಜಾಸ್ತಿ ಉಪಯೋಗಿಸ್ಬೇಕು. ಕಲ್ಲನ್ನ ಜಾಸ್ತಿ ಉಪಯೋಗಿಸ್ಬೇಕು ಒಂದು. ಆಮೇಲೆ ನೀರು ನಿಲ್ಬಾರ್ದು. ನಾನು ಪಕ್ಕದ ಮೂಲ ತೋರಿಸಿದ್ನಲ್ಲ, ನೀರು ಒಂದೇ ತಲ ನಿಲ್ಬಾರ್ದು. ನೀರು ನೀರು ನಿಂತ್ರೆ ಏನಾಗುತ್ತಪ್ಪ ಅಂದ್ರೆ ಅದೇ ನೀರನ್ನ ಮರಿಗಳು ಕುಡಿತವೆ. ಮರಿಗಳು ಜಾಸ್ತಿ ಗಲೀಜು ಕುಡಿಯೋದ್ರಿಂದ ಅದು ಬೆಳವಣಿಗೆ ಕುಂಠಿತ ಆಗುತ್ತೆ, ಮರಿ ಚೆನ್ನಾಗಿ ಗ್ರೋತ್ ಬರಲ್ಲ. ಮತ್ತೆ ಅದೇ ಉಚ್ಕೊಳ್ಳೋದು ಅವೆಲ್ಲ ಹೇಳಿದ್ನಲ್ಲ, ಮರಿ ಚೆನ್ನಾಗಿ ಗ್ರೋತ್ ಬರಲ್ಲ, ಬೆಳವಣಿಗೆ ಕುಂಠಿತ ಆಯ್ತಾ ಹೋಯ್ತವೆ. ಅವೇ ಅಲ್ಲೇ ಹೊತ್ಕೊತವೆ, ಅಲ್ಲೇ ಗಲೀಜು ಮಾಡ್ಕೊತವೆ, ಅಲ್ಲೇ ಅದೇ ನೀರು ಕುಡಿಯೋದ್ರಿಂದ ಮರಿಗೆ ಒಳ್ಳೆ ನೀರನ್ನ ಕೊಡೋದು ಕಲ್ತ್ಕೊಳ್ಳಿ. ಆಮೇಲೆ ಮರಿಗಳನ್ನ ಒಳ್ಳೆ ಜಾಗದಲ್ಲಿ ಇಡೋದು ಮೇಯ್ನು. ನೀವು ಬ್ರೀಡಿಂಗ್ ಮಾಡಿಸ್ತಾ ಇರೋರು ಮೇಯ್ನಾಗಿ ಒಳ್ಳೆ ಜಾಗದಲ್ಲಿ ಇಡಿ. ಈಗ ಕಟಿಂಗ್ ಮಾಡಿಸ್ತಾ ಇರೋರ್ಗೆ ಏನಪ್ಪಾ ಅಂದ್ರೆ, ಕಟಿಂಗ್ ಅವ್ರು ಅಂದ್ರೆ ನಡೀತದೆ. ಕಟಿಂಗಿಗೆ ಅಂದ್ರೆ ಹತ್ತು ಕೆಜಿ ಇಪ್ಪತ್ತು ಕೆಜಿ ಮರಿ ಹಾಕ್ತಾರೆ. ಅವಕ್ಕೆ ಇಮ್ಯುನಿಟಿ ಪವರ್ ಸ್ವಲ್ಪ ಜಾಸ್ತಿ ಇರುತ್ತೆ, ಸ್ವಲ್ಪ ಮರಿಗಳಿಗಿಂತ ಇಮ್ಯುನಿಟಿ ಪವರ್ ಜಾಸ್ತಿ ಇರುತ್ತೆ. ಅವಾಗ ನೀವು ಆ ಮರಿಗಳಿಗೆ ಹಾಕಿದ್ರೆ ತಡೆಯುತ್ತೆ, ಏನ್ ತೊಂದರೆ ಇಲ್ಲ. ಆ ಇಪ್ಪತ್ತು ಕೆಜಿ ಮರಿನ ಈ ಗುಡೊಳಗೆ ಹಾಕಿದ್ರೆ ಏನೂ ಆಗಲ್ಲ. ಅಣ್ಣ ನಾವು ಹಂಗೆ ಸಾಕಿದೀವಲ್ಲ ಅಣ್ಣ, ನಮ್ಗೇನು ಪ್ರಾಬ್ಲಮ್ ಆಗಲ್ಲ ಅಂತ ನಂಗೂ ಸುಮಾರು ಜನ ಹೇಳ್ತಾರೆ. ಅಯ್ಯೋ ಅಣ್ಣ, ನಾವ್ ಎಷ್ಟು ವರ್ಷದಿಂದ ಸಾಕ್ತಾ ಇದೀವಿ, ನಾವು ಈ ತೂತ ಪಾತ ಎಲ್ಲ ಏನು ಮುಚ್ಚಕ್ಕಾಗಲ್ಲ ಕಣ, ಹಂಗೆ ಸಾಕ್ತೀವಿ ನಡೀತದೆ, ನಮ್ಗೇನು ಆಯ್ತಿಲ್ಲ ಕಣ, ನಾವೆಲ್ಲ ಮೇಂಟೈನ್ ಮಾಡ್ತಿದ್ದೀವಿ ಕಣ, ನೀನ್ ಈಗ ಬಂದು ಹಿಂಗಂತೀಯಲ್ಲ ಅಣ್ಣ ಅಂತಾರೆ. ಹಂಗಲ್ಲ, ನಾನು ಈಗ ಬಂದೇನು ಬೇರೆ ಥರ ಹೇಳ್ತಾ ಇಲ್ಲ. ಏನಪ್ಪ ಅಂದ್ರೆ ನೀವು ಮಾಡ್ತಿರೋದು ಸರಿ. ಇಪ್ಪತ್ತು ಕೆ ಜಿ ಇಪ್ಪತ್ತೈದು ಕೆ ಜಿ ಮರಿಗಳನ್ನ ಇಲ್ಲಿ ಬಿಟ್ರೆ ಗಲೀಜು ಕುಡಿದ್ರೆ ಅವು ಕುಡಿದ್ರೆ ಅವಕ್ಕೆಲ್ಲ ಇಮ್ಯುನಿಟಿ ಪವರ್ ಜಾಸ್ತಿ ಇರುತ್ತೆ, ತಡೆಯುತ್ತೆ, ಏನೂ ಆಗಲ್ಲ. ಅದರಿಂದ ಸಣ್ಣ ಮರಿಗಳು ತಾಯಿ ಮರಿಗಳನ್ನ ಇಂಥ ಗೂಡೊಳಗೆ ಬಿಟ್ಟಾಗ ಅಚ್ಚುಕಟ್ಟಾಗಿರ್ತವೆ. ಆಮೇಲೆ ನೀವು ತಾಯಿ ಮರಿಗಳು ಜಲ್ದಿ ದಪ್ಪ ಆಗ್ಬೇಕು ಅಂದ್ರೆ ಈ ಥರ ಗೂಡುಗಳನ್ನ ಮಾಡ್ಕೋಬೇಕು ಸಪ್ರೇಟಾಗಿ. ಈ ಗೂಡೊಳಗೆ ಒಂದು ಗೂಡಿದು ಸಪ್ರೇಟಾಗಿ ಮಾಡ್ಕೋಬೇಕು. ಏನಕ್ಕೆ ಅಂದ್ರೆ ತಾಯಿ ಜೊತೆ ಮೇವು ತಿನ್ನಕ್ಕಾಗಲ್ಲ ಮರಿಗಳು.
ತಾಯಿ ಜೊತೆ ಮೇವು ತಿಂದೇ ಇರೋದ್ರಿಂದ ತಾಯಿ ಜೊತೆ ತಿನ್ಬೇಕಾದ್ರೆ ತಾಯಿ ತಗ್ದು ಎಸೆಯೋದು, ಇಲ್ಲ ತಾಯಿಗೆ ಮೇವು ಸಾಲದೆ ಇರೋದು, ಆ ಥರ ಎಲ್ಲ ಆದಾಗ ನೀವು ತಾಯಿಗೆ ಸಪ್ರೇಟಾಗಿ ಮರಿಗೆ ಸಪ್ರೇಟ್ ಇಟ್ಟಿದ್ರೆ ತುಂಬ ಚೆನ್ನಾಗಿ ಬರ್ತವೆ ಮರಿ. ಜಲ್ದಿ ಫಾಸ್ಟಾಗಿ ನೀವು ಮರಿನೂ ತೆಗಿಬೋದು, ತಾಯಿಯಿಂದ ಮರಿ ಜಲ್ದಿ ಬೇರ್ಪಡಿಸ್ಬೋದು, ತಾಯಿನ ಜಲ್ದಿ ಕ್ರಾಸಿಗೆ ಬಿಡ್ಕೋಬೋದು. ಈ ಥರ ಎಲ್ಲ ಸುಮಾರು ಥರ ಇದೆ. ಇನ್ನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತೀನಿ, ಗೂಡು ಬಗ್ಗೆ ಹೇಳಿದ್ದೀನಿ. ಗೂಡನ್ನ ನೀವು ಮರಿ ಬಿಡೋದಕ್ಕಿಂತ ಮುಂಚಾಗಿ ಇವು ತೂತಗಳೆಲ್ಲ ಮುಚ್ಕೋಬೇಕು, ಆಮೇಲೆ ಬ್ಲೀಚಿಂಗ್ ಪೌಡ್ರ್ ಹಾಕಿ ನೀಟಾಗಿ ತೊಳ್ಕೊಬೇಕು, ಆಮೇಲೆ ಲಾಸ್ಟಿಗೆ ಸುಣ್ಣ ಹೊಡ್ಕೋಬೇಕು. ಸುಣ್ಣ ಹೊಡ್ಕೊಂಡು ನೆಕ್ಸ್ಟು ಅದರ ನಂತರ ನೀವು ಮರಿ ಒಂದಿನ ಬಿಟ್ಕೋಬೋದು, ಏನಿಲ್ಲ. ಪ್ರತಿ ಸಲನೂ ಇದನ್ನ ನೀವು ರೊಟೇಟ್ ಮಾಡ್ತಾ ಇರಬೇಕು. ಪ್ರತಿ ಸಲ ರೊಟೇಟ್ ಮಾಡಿದರೆ ನಿಮ್ಮ ಮರಿನೂ ಚೆನ್ನಾಗಿ ಬರ್ತದೆ, ನಿಮ್ಮ ಗೂಡು ಚೆನ್ನಾಗಿರುತ್ತೆ, ನಿಮ್ಮ ಕೆಲಸನೂ ಕಮ್ಮಿ ಆಯ್ತಾ ಬರುತ್ತೆ ವೀಕ್ಷಕರೇ.